ಇದು ಬ್ಯಾಡಗಿ ಮೆಣಸಿನ್ಕಾಯಿ ಗಿಡ ನೋಡಿ ನೋಡಿ ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ನೋಡಿ ಎಷ್ಟು ಕೆಂಪಾಗಿ ಬಿಟ್ಟಿದೆ ಅಂದರೆ, ಇಲ್ಲಿ ನೋಡ್ಬೋದು ನೀವು ಎಷ್ಟು ಗೊಂಚು, ಫುಲ್ ಗೊಂಚಲು ಗೊಂಚಲು ಎಷ್ಟು ಕೆಂಪಾಗಿ ಬಿಟ್ಟಿದೆ ಅಂದರೆ, ಆಹಾ, ನೋಡಿದ್ರೆ ಹಂಗೆ ಕಿತ್ಕೊಂಡು ತೊಳ್ಕೊಂಡು ಕಿವುಚ್ಕೊಂಡು ತಿನ್ನೋಣ ಅನ್ನೋಷ್ಟು ಆಹಾ ತುಂಬ ಚೆನ್ನಾಗಿದೆ. ನೋಡಿದ್ರೆ ಹಂಗೆ ಬಾಯಲ್ಲಿ ನೀರು ಬರ್ತಾ ಇದೆ. ಇದು ಬ್ಯಾಡಗಿ ಮೆಣಸಿನ್ಕಾಯಿ. ಇದು like ಒಂದು ಎಂಟುನೂರಿಂದ ಸಾವಿರ ಇರ್ಬೋದು ಕೆ ಜಿ. ಇದು ಹೆಂಗೆ ಅಂದರೆ, ಇದು ಕೆಂಪಗಾಗಿದೆಯಲ್ವಾ, ಇದು ಹಿಂಗೆ ಹಿಂಗೆ ಗಿಡದಲ್ಲೇ ಇದು ಒಣಗಬೇಕು. ಗಿಡದಲ್ಲಿ ಒಣಗಿದ್ಮೇಲೆ ಅದನ್ನು ಕಿತ್ತಿ ಸೇಲ್ ಮಾಡ್ತಾರೆ. ಇದು ಕೆ ಜಿ ಬಂದ್ಬಿಟ್ಟು ಎಂಟುನೂರಿಂದ ಸಾವಿರ ಇರುತ್ತೆ. ಇಲ್ಲಿ ನೋಡ್ಬೋದು ನೀವು ಫುಲ್ ಸುತ್ತಲೂ ನೋಡಿ, ಫುಲ್ಲು ಮೆಣಸಿನ್ಕಾಯಿ ಗಿಡ ಎಷ್ಟು ಕೆಂಪಗಿದೆ ಅಂದರೆ, ಆಹಾ ಹಾ, ನೋಡೋಕೆ ಖುಷಿ ಆಗುತ್ತೆ. ಹಾಗೆ ಇನ್ನೂ ಇದೆ ಸುಮಾರು ಆ ಕಡೆ ಗಿಡಗಳೆಲ್ಲ ಇದೆ, ನಿಮಗೆ ಒಂದೊಂದೇ ತೋರಿಸ್ತೀನಿ ನಾನು. ಬನ್ನಿ ಹೋಗೋಣ ಇವಾಗ ಬೇರೆ ಗಿಡಗಳು ತೋರಿಸ್ತೀನಿ. ಇವಾಗ ನಿಮಗೆ ಇನ್ನೊಂದು ತೋಟ ತೋರಿಸ್ತೀನಿ ಅಂದಿದ್ನಲ್ಲ, ಬನ್ನಿ ತೋರಿಸ್ತೀನಿ. ಎಷ್ಟು ಹಸಿರಾಗಿದೆ ಅಂದರೆ ನೋಡಿದ್ರೆ ಖುಷಿ ಆಗುತ್ತೆ. ಬೀಟ್ರೋಟ್ ಗಿಡಗಳು ಹಚ್ಚ ಹಸಿರಾಗಿವೆ ಹಂಗೆ. ಬನ್ನಿ. ಅಬ್ಬಬ್ಬಬ್ಬಬ್ಬ, ಎಷ್ಟು ಹಸಿರಾಗಿದೆ ನೋಡಿ, ಎಷ್ಟು ಹಸಿರು ಅಂದರೆ ಇಲ್ಲಿ ನೋಡ್ಬೋದು ನೀವು. ಈ ಹಸಿರು ನೋಡೋಕೆ ಅರ್ಧ ಊರಿಂದ ಬರೋಣ ಅನ್ನೋ ಅಷ್ಟು ಖುಷಿ ಆಗುತ್ತೆ. ಎಷ್ಟು ಖುಷಿ ಆಗುತ್ತೆ ಅಂದರೆ ಸುತ್ತಲೂ ಹಸಿರು, ಅಲ್ಲಿ ಮನೆ, ಆಹಾ ಖುಷಿನೋ ಖುಷಿ ನಮಗಂತೂ. ಅಲ್ಲಿ ನೋಡ್ಬೋದು ನೀವು ಹುಲ್ಲಿನ ಬಣವೆಗಳಿದೆ. ನಾವು ಮುಂಚೆ ಸಣ್ಣವರಿದ್ದಾಗ ಆ ಹುಲ್ಲಿನ ಬಣವೆ ಮೇಲೆಲ್ಲ ಬಿದ್ದು ಆಟಾಡ್ತಾ ಇದ್ವಿ. ಆಮೇಲೆ ಬಿದ್ದು ಆಟಾಡಿದ್ದೆಲ್ಲ ಆದಮೇಲೆ ಮೈಯೆಲ್ಲ ಕಡ್ತಾ ಹಿಡಿತಿತ್ತು, ಕೆರ್ಕೊಂಡು ಕುತ್ಕೋತಿದ್ವಿ. ಅಲ್ಲಿ ಹಂಗೆ ಮಾವಿನ ಮರ ನೋಡಿ, ಅಲ್ಲಿ ಎಷ್ಟು ದೊಡ್ಡ ಮಾವಿನ ಮರ ಇದೆ. ಎಷ್ಟು ಹಳೆ ಮರ ಅಂದರೆ ನಾವು ಹುಟ್ಟೋಕ್ಕಿಂತ ಮುಂಚೆಯಿಂದನೂ ಆ ಮರ ಇತ್ತು. ಇದು ನೋಡಿ, ಇದೆಲ್ಲ ಮಡಿಕೆ ಹೊಡೆದಿರೋದು ನೀವು ನೋಡ್ಬೋದು. ಇದು ಮಡಿಕೆ ಹೋಗಿ ಹೊಡೆದಿರೋದು ಹೇಗೆ ಏನಕ್ಕೆ ಅಂದರೆ, ಅಲ್ಲಿ ಹಸಿಮೆಣಸಿನ್ಕಾಯಿ ಗಿಡ ತೋರಿಸಿದ್ನಲ್ಲ, ಅದೇ ಥರ ಗಿಡಗಳು ಇಲ್ಲಿ ಕೂಡ ಹಾಕ್ತಾರೆ. ಇಲ್ಲಿ ನೋಡಿ, ಈಗ ನಮಗೆ ಬನ್ನಿ ಮರ ತೋರಿಸ್ತೀನಿ ಬನ್ನಿ. ಅಲ್ಲಿ ನೋಡಿ ಎಷ್ಟು ಹಳೆ ಬನ್ನಿ ಮರ ಅಂದರೆ, ನಾವು ಬನ್ನಿ ಮರಕ್ಕೆ ಪೂಜೆ ಮಾಡ್ತೀವಿ. ನೀವು ಇಲ್ಲಿ ಕೂಡ ನೋಡ್ಬೋದು, ಬನ್ನಿ ಮರದ ಕೆಳಗಡೆ ನಾಗಪ್ಪನ ಕಲ್ಲಿದೆ ನೋಡಿ. ಎಷ್ಟು ವಿಶಾಲವಾಗಿ ಎಷ್ಟು ದೊಡ್ಡ ಮರ ಅಂತ ನೋಡ್ಬೋದು ನೀವೇನೆ, ಎಷ್ಟು ಚೆನ್ನಾಗಿದೆ. ಅಲ್ಲಿ ನಾಗಪ್ಪನ ಕಲ್ಲು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹಾಗೆ ಇಲ್ಲೆಲ್ಲ ಬೆಳೆ ಬೆಳೆಯೋಕ್ಕೆ, ಅಂದರೆ ಹಸಿಮೆಣಸಿನ್ಕಾಯಿ ಗಿಡ ಹಾಕೋಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಮೋಸ್ಟ್ಲಿ ಇನ್ನೊಂದು ಟೂ ತ್ರೀ ಡೇಸಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಇದು ಬಂದು ಬೋರು. ಇದು ಇದು ಏನು ಏನು ಇವಾಗ ಆಫ್ ಆಗಿದೆ ಇದು. ಇದನ್ನ ಆನ್ ಮಾಡಿದ್ರೆ ನೀರು ಬರುತ್ತೆ. ಈ ನೀರಿಂದ ಗಿಡಗಳಿಗೆಲ್ಲ ನೀರು ಹಾಕೋಕ್ಕೋಸ್ಕರ ಇದನ್ನ ಯೂಸ್ ಮಾಡ್ತಾರೆ. ಆಹಾ, ಒಂದ್ಸತಿ ಮೇಲೆ ನೋಡಿ, ಎಲ್ಲಾದ್ರೂ ಒಂಚೂರು ಆಕಾಶ ಕಾಣಿಸ್ತಿದ್ಯಾ ಅಂತ ನಿಮ್ಗೆ? ಎಲ್ಲಾದ್ರೂ ಒಂಚೂರು ಆಕಾಶ, ಹಚ್ಚ ಹಸಿರು ಹಸಿರು ಹಸಿರು, ಎಲ್ಲಿ ನೋಡಿದ್ರು ಹಸಿರು, ಅಷ್ಟು ಅಚ್ಚ ಹಸಿರಾಗಿದೆ. ಇದು ನಮ್ಮ ಮಾಮವ್ರ ತೋಟ ನೋಡ್ಬೋದು ನೀವು, ಎಷ್ಟು ಹಚ್ಚ ಹಸಿರಾಗಿದೆ. ಮೇಲ್ಗಡೆ ನೋಡಿದ್ರೆ ಅಬ್ಬಾ, ಇಲ್ಲೇ ಒಂದ್ ಚೇರ್ ಹಾಕೊಂಡು ಕುತ್ಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಮಾಡೋಣ ಅನ್ಸುತ್ತೆ. ಅಷ್ಟು ಬಿಸ್ ಹೊರಗಡೆ ಅಷ್ಟು ಬಿಸಿಲಿದ್ರು ಈ ಗಿಡಗಳ ಕೆಳಗ್ ಗಿಡ ಗಿಡದ ಕೆಳಗಡೆ ಚೇರ್ ಹಾಕೊಂಡು ಕುತ್ಕೊಂಡ್ರೆ ಅಷ್ಟೇ ತಣ್ಣಗಿದೆ. ಈ ಕಡೆ ಅಲ್ಲಿ ಹಂಗೆ ಬಿಸಿಲಿದೆ, ಈ ಕಡೆ ಮರದ ಕಡೆಗೆ ಬಂದ್ರೆ ಅಷ್ಟೇ ತಣ್ಣಗಿದೆ. ನೋಡ್ಬೋದು ನೀವು ಬನ್ನಿ ಮರ, ಆಮೇಲೆ ಇನ್ನ ತುಂಬಾ ಮರಗಳಿದೆ. ನಾನು ನಿಮಗೆ ಒಂದೊಂದೇ ತೋರಿಸ್ತೀನಿ, ಒಂದೊಂದೇ ಕಪ್ಲೆಗೆ ಬರ್ತಾ ಇದ್ದೀನಿ, ಒಂದೊಂದೇ ನಿಮಗೆ ತೋರಿಸ್ಕೊಂಡು ಹೋಗ್ತೀನಿ. ಏ ಒಂದೇ ತೆಂಗಿನ ಮರ ಇರೋದು. ಇದು ನೋಡ್ಬೋದು ಇನ್ನೊಂದು ಕಪ್ಲೆ. ಇಲ್ಲಿ ನೋಡಿ ಬರೀ ತೆಂಗಿನ ಮರಗಳು, ಎಲ್ಲ ಫುಲ್ ತೆಂಗಿನ ಮರಗಳಿದೆ ಇಲ್ಲಿ. ಇಲ್ಲಿ ಏನೋ ಹಾಕಿದ್ದಾರೆ, ಇದೇನು ಅಂತ ನನಗೂ ಗೊತ್ತಿಲ್ಲ. ನಿಮಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ನನಗಂತೂ ಗೊತ್ತಿಲ್ಲ ಇದೇನು ಅಂತ. ಕೊತ್ತಂಬರಿ ಅನ್ಕೊಂಡೆ, ಅಲ್ಲಿ ಕೊತ್ತಂಬರಿ ಇದೆ. ಇದು ಕೊತ್ತಂಬರಿನೋ ಏನೋ ನನಗೆ ಗೊತ್ತಿಲ್ಲ, ನಿಮಗೇನಾದ್ರು ಗೊತ್ತಿದ್ರೆ ದಯವಿಟ್ಟು ತಿಳಿಸಿ. ಇವೆಲ್ಲ ಬಂದು ತೆಂಗಿನ ಮರಗಳು ನೋಡ್ಬೋದು ನೀವು. ಅಲ್ಲಿ ನೋಡ್ಬೋದು ನೀವು, ನಿಮಗೆ ಕಾಣಿಸ್ತಿದ್ಯಾ ನೀರು? ಹಾ, ಪಂಪ್ ಸೆಟ್ಟಲ್ಲಿ ನೀರು ಆನ್ ಮಾಡಿದ್ದಾರೆ ಗಿಡಗಳಿಗೋಸ್ಕರ. ಭಾಳ ಚೆನ್ನಾಗಿರುತ್ತೆ. ನಾವಂತೂ ಭಾಳ ಎಂಜಾಯ್ ಮಾಡ್ತೀವಿ ತೋಟಕ್ಕೆ ಬಂದು. ಇಲ್ಲಿ ನಮ್ಮ ಅಜ್ಜಿ ತೋಟ, ನಮ್ಮ ಮಾಮನ ತೋಟ, ನಮ್ಮ ದೊಡ್ಡಪ್ಪವ್ರ ತೋಟ, ಎಲ್ಲರ ತೋಟನೂ ಇದೆ. ಒಂಥರ ಬಂದರೆ ನಮಗೆ ತುಂಬ ಖುಷಿಯಾಗುತ್ತೆ. ಬಂದು ಈ ಹಸಿರುಗಳು ಹಸಿರು ಮಧ್ಯೆ ಇರೋದೇ ಒಂಥರ ಆನಂದ ನಮಗೆ. ಇಷ್ಟೆಲ್ಲ ಹೇಳಿ ನಾನು ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನನ್ನ ಫಸ್ಟ್ vlog like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ subscribe ಮಾಡಿ. ಏನಾದ್ರು ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. Thank you so much.